ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ಮ ಇದು ತಂದೆ ಮತ್ತೆ ಅತ್ತೆ ಅವರನ್ನ ಕೊಲೆ ಮಾಡಿದ್ರು. ಕಲ್ಲ ಇದು ರುಬ್ಬುವ ಕಲ್ಲು ಅತ್ತೆಗೆ ಹಾಕಿದ್ರು, ಮತ್ತೆ ಚಪ್ಪಡಿ ಕಲ್ಲು ತಂದೆಗೆ ಹಾಕಿ ಕೊಲೆ ಮಾಡಿದ್ರು. ಆಮೇಲೆ ನಾವು ಎಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೇವೆ, ಕೊಲೆ ಮಾಡಿ ಯಾರಂತ ಯಾರಂತ ಹೇಳಿ ನಮ್ಗೆ ಗೊತ್ತಿಲ್ಲ ಇನ್ನು. ಅದಕ್ಕೆ ನಾವು ಎಸ್ I ಟಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಈಗ ಅವ್ರು ಏನ್ ಹೇಳ್ತಾರೆ ನೋಡೋಣ. ನಾವು ಇಲ್ಲಿ ನಾವಂದ್ರೆ ಇಲ್ಲಿ ಶಾಲೆಗೆ ಹೋಗ್ಲಿಕ್ಕೆ ಅಂತ ಇಲ್ಲಿ ಅಜ್ಜಿ ಮನೆಯಲ್ಲಿ ಇದ್ದೇವೆ. ಮತ್ತೆ ಅಲ್ಲಿ ಅತ್ತೆ ಮತ್ತೆ ತಂದೆ ಇದ್ದದ್ದು, ಇಬ್ಬರೇ ಇದ್ದದ್ದು.
ಆ ಕೊಲೆ ಮಾಡಿರೋದು ಯಾರಾದ್ರು ನೋಡಿದಿರಿ ಅಂತ ಏನಾದ್ರು ಹೇಳಿದ್ರಾ ಯಾರಾದ್ರು?
ಸ್ಥಳೀಯರು ಎಲ್ಲ ಹೇಳ್ತಾ ಇದ್ರು, ಆ ಕೊಲೆ ಮಾಡಿದ್ದೆ ಇದು ಅಂತ ಹೇಳಿ. ಅವ್ರು ಹೇಳ್ತಾರೆ ಕಳ್ಳರು ಬಂದು ಹೋಗಿದ್ದಾರೆ ಅಂತ ಹೇಳಿ. ಕಳ್ಳರಲ್ಲ ಅದು ಮಾಡಿದ್ದು, ಗೊತ್ತಾಗ್ತದೆ ನಮ್ಗೆ ನೋಡಿ. ಎಂತ ತಗೊಂಡು ಹೋಗ್ಲಿಲ್ಲ, ಎಲ್ಲ ವಸ್ತುಗಳು ಅಲ್ಲೇ ಇತ್ತು. ಯಾರಿಗೆ? ಮೂರು ಜನ. ಹೌದು.
ತಮ್ಮ.
ಇನ್ನೊಬ್ರು ತಮ್ಮ ಅಂತೆ, ಬರ್ಲಿಲ್ಲ ಅವನು, ಈಗ ಕೆಲ್ಸಕ್ಕೆ ಹೋಗಿದ್ದಾನೆ. ಅತ್ತೆಗೆ ಮದುವೆ ಆಗ್ಲಿಲ್ಲ, ಅವರು ಐವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ಮತ್ತೆ ಅತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಅವರು ಇದರಲ್ಲಿ ಡಿ ಎಂ ಸಿದು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಇಲ್ಲ, ರಿಟೈರ್ಡ್ ಆಗಿತ್ತು. ಅತ್ತೆ ಹೋಗ್ತಾ ಇದ್ರು. ಕೆಲಸ ಬಿಟ್ಟು ಒಂದು ಹತ್ತಿಪ್ಪತ್ತು ವರ್ಷ, ಇಪ್ಪ
ಇಪ್ಪತ್ತಿಲ್ಲ ಇಪ್ಪತ್ತಿಲ್ಲ ಒಂದು ಹತ್ತು ವರ್ಷ ಆಗ್ಬೋದು ಜಾಸ್ತಿ.
ಹತ್ತು ವರ್ಷ.
ಎರಡು ಸಾವಿರದ ಮೂರರ ಕೆಲಸ ಮಾಡಲಿಲ್ಲ ಅವ್ರು. ರಿಟೈರ್ಡ್ ಆಗಿ ಮನೆಯಲ್ಲಿದ್ರು. ಎರಡು ಸಾವಿರದ ಈಗ ಹನ್ನೆರಡು ಇದಾಯ್ತಲ್ಲ, ಅದಕ್ಕೆ ಮೊದಲು ರಿಟೈರ್ಡ್ ಆಗಿದ್ದು ಮನೆಯಲ್ಲಿ. ಒಂದು ಅರವತ್ತು ವರ್ಷಕ್ಕೆ ಅವರು ರಿಟೈರ್ಡ್ ಆಗಿದ್ದು. ಅವರ ಇದು ಇದು ಟೈಮ್ ಇತ್ತಲ್ಲ, ಆ ಟೈಮ್ ರಿಟೈರ್ಡ್ ಆಗಿ ಮನೆಯಲ್ಲಿದ್ರು. ಹೌದು ಸರ್, ಹೌದು ಸರ್, ಹೌದು. ಹಾ ಹಾ ಇರ್ತಿಲ್ಲ ಅಂತ ಹೇಳಿ ಎನಿ ಟೈಮ್ ಅಲ್ಲಿ ನಾವು ಇರ್ತಿರ್ಲಿಲ್ಲ, ಗೊತ್ತಾಯ್ತು?
ಯಾರು? ಭಾರತಿ ಅಂತ.
ಎನಿ ಟೈಮ್ ಅಲ್ಲಿ. ಹೌದೌದು, ಕರೆಕ್ಟ್. ಅಲ್ಲ, ನಾವು ಹಾಗೆ ಹೋಗಿ ಬರ್ತಾ ಇದ್ದೇವೆ ಮನೆಗೆ. ಈಗ ಅವ್ರಿಗೆ ಅಡಿಗೆ ಎಲ್ಲ ಮಾಡಿಕೊಂಡು ಅವರಿಗೆ ಮತ್ತೆ ಮತ್ತೆ ಅವರು ಅತ್ತಿಗೆ ಅತ್ತೆ ಇದ್ದಾರಲ್ಲ, ಈಗ ಅತ್ತೆ ಇರುವಾಗ ಅವರು ಸಹ ಅಲ್ಲಿ ಕೆಲಸ ಡಿ ಎಂ ಸಿ ಆ ಟೈಮ್ ವರೆಗೆ, ಈಗ ಕೊಲೆ ಆಗುವ ದಿನದವರೆಗೆ ಕೆಲಸ ಹೋಗಿದ್ದಾರೆ ಅಲ್ಲಿ. ಈಗ ಅವರು ಸಹ ಅಡಿಗೆ ಮಾಡ್ತಾ ಇದ್ರಲ್ಲ ಮನೆಯಲ್ಲಿ. ನಾವು ಸಹ ವಾರದಲ್ಲಿ ಒಮ್ಮೆ ಇಲ್ಲಾಂದ್ರೆ ಎರಡು ವಾರಕ್ಕೊಮ್ಮೆ ಆ, ಅಲ್ಲಿ ಹೋಗ್ತಾ ಬರ್ತಿದ್ದೆ. ಯಾಕೆಂದ್ರೆ ನಾವು ಶಾಲೆಗೆ ಹೋಗ್ತಿದ್ದೆ ಇಲ್ಲಿ ಅಲ್ವಾ, ಹಾಗಾಗಿ ನಾವು ಇಲ್ಲೇ ಇಲ್ಲಿಂದ ಅಲ್ಲಿ ಹೋಗ್ತಾ ಇದ್ದದ್ದು. ತಾಯಿ ಸಹ ಇಲ್ಲಿ ಒಟ್ಟಿಗೆ ಇದ್ರು ನಮ್ಮೊಟ್ಟಿಗೆ. ಮಕ್ಕಳು ಅಲ್ಲಿ ಹೋಗ್ತಾ ಇದ್ರು, ಹೋಗ್ತಾ ಬರ್ತಾ ಇದ್ರು ಅಷ್ಟೇ. ನಾವು ಇತ್- ಶಾಲೆಗೆ ಹೋಗುವಾಗ ಇಲ್ಲಿ ವ- ಇದ್ರು ಅಜ್ಜಿ ಮನೆಯಲ್ಲಿ ಇರುವಾಗ. ಇಲ್ಲಾಂದ್ರೆ ನಾವು ಹೋಗ್ತಾ, ಈಗ ನನ್ನ ತಂಗಿ ಇವರ ಮದುವೆಗೆಲ್ಲ ಬಂದಿದ್ದಾರೆ ತಂದೆ, ಅವ್ರು ಡ್ರೆಸ್ ಎಲ್ಲ ಕೊಟ್ಟಿದ್ದೇವೆ ಅಲ್ಲಿ. ಅಂದ್ರೆ ಅವ್ರು ಬೆದರಿಕೆ ಹಾಕ್ತಿದ್ರಲ್ಲ, ನೀವು ಬಿಡ್ಬೇಕು ಮನೆ, ನಾನು ಅಲ್ಲಿ ಬಿಲ್ಡಿಂಗ್ ಕಟ್ಲಿಕ್ಕೆ ಉಂಟು, ನೀವು ಬಿಟ್ಟು ಹೋಗ್ಬೇಕಂತ ಹೇಳಿ ಹೇಳ್ತಾ ಇದ್ರು. ಮಂಜುನಾಥ ಪಲ್ಯ, ಮಂಜುನಾಥ ಪಲ್ಯ.
ಅವರ ಹೆಸರಲ್ಲೇ ನೋಡಿದ್ದೀರಾ ನೀವು ಕಾಪಿ ಎಲ್ಲ?
ಹೌದೌದು. ಹಾ, ನೋಡಿಗಲ್ಲ ಅಲ್ಲ, ನೋಡಿದಲ್ಲ. ಈಗ ನಾವು ಅಲ್ಲಿ ಡಾಕ್ಯುಮೆಂಟ್ ಇದೆ, ಬಾಕ್ಸ್ ಬಾಕ್ಸ್ ಅಲ್ಲಿ ಇತ್ತಲ್ಲ, ಅದೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಅವರು. ಈಗ ಅಲ್ಲಿ ಕೇಳಿ ನಾವು ಅವರ ಹತ್ರ ಕೇಳುವಾಗ ಉಂಟಲ್ಲ, ಕೆಲವರಲ್ಲಿ ಮಾತಾಡುವಾಗ ಅಮ್ಮ ಹೇಳ್ತಾ ಇದ್ರು ಅವರ ಹೆಸರಲ್ಲಿ ಇತ್ತಂತ. ಆ, ಅದು ಗೌರ್ಮೆಂಟ್ ಜಾಗ ಇತ್ತು, ಗೊತ್ತಾಯ್ತು? ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಅದನ್ನ ಅವರ ಹೆಸರಿಗೆ ಮಾಡಿದ್ರು ಅವರು. ಈಗ ಡೋರ್ ನಂಬರ್ ಎಲ್ಲ ಉಂಟಲ್ಲ, one one bar one three two, ಅದಕ್ಕೆ ಆ, ತೀರ್ವೆ ಕಟ್ಟಿದ ರಸೀದಿ ಎಲ್ಲ ಉಂಟು.
ಈಗ ನನ್ನ ಹತ್ರ ಇಲ್ಲ, ಅದೆಲ್ಲ ಕೊಂಡೋಗಿದ್ರಲ್ಲ, ನಮಗೆ ಸಿಗುದಿಲ್ಲ. ಈಗ ನಾನು ಈಗ ಡಾಕ್ಯುಮೆಂಟ್ ಎಲ್ಲ ನೋಡಿದೆ, ಈಗ ಪೊಲೀಸ್ ಡಾಕ್ಯುಮೆಂಟ್ ಎಲ್ಲ ಅದರಲ್ಲಿ ಎಲ್ಲ ನೋಡಿ, ಆ, ಇಲ್ಲ, ಅದು ಅಲ್ಲಿ ಅವ- ಅವರೇ ಮಾಡ್ತಿದ್ದಲ್ವಾ, ನಾವು ಅದಕ್ಕೆ ಗಮನ ಕೊಡ್ಲಿಲ್ಲ. ಯಾಕೆಂದ್ರೆ ಹೇಳಿ ತಂದೆ ಈಗ ಒಂದು ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ತಂದೆ ತಾಯಿ ಇರುವಾಗ ಮಕ್ಕಳಿಗೆ ಅಷ್ಟು ಜವಾಬ್ದಾರಿ ಇರುದಿಲ್ಲಲ್ಲ ಅವರೇ. ಅದು ಅಲ್ಲಿಗೆ ಪೊಲೀಸ್ನವರು ಕೊಂಡೋಗುದಲ್ಲ, ಅಲ್ಲಿಗೆ ಯಾರೀಗ ಅಲ್ಲಿ ನಮಗೆ ಉಪದ್ರ ಕೊಡ್ತಾ ಇದ್ರು, ಮತ್ತೆ ಈಗ ಅದು ಯಾರು ದೋಚಿದ್ದಾರೆ ನೋಡಿ, ಈಗ ಕಲ್ಲಾಕಿ ಜಜ್ಜಿ ಇದು ಮಾಡಿದ್ದಾರೆ ನೋಡಿ, ಆ ಟೀಮ್ ಅವರೇ ಕೊಂಡೋಗಿದ್ದಾರೆ ಅದನ್ನು. ಹೌದೌದು, ಬ- ಯಾಕೆಂದ್ರೆ ಬ ಎಲ್ಲ ಪೆಟ್ಟಿಗೆ ಮತ್ತೆ ಬಂಗಾರ ಎಲ್ಲ ಅಲ್ಲೇ ಇತ್ತು ನೋಡಿ, ಆ ಪೆಟ್ಟಿಗೆ ಎಲ್ಲ ಅಲ್ಲೇ ಇತ್ತು, ಯಾವುದೇ ಇದು ನಮ್ಮ ಡಾಕ್ಯುಮೆಂಟ್ ಅದ್ರಲ್ಲಿ ಇರ್ಲಿಲ್ಲ.
ಯಾರು ತೊಂದರೆ ಕೊಟ್ಟವರು?
ಒಂದು Dharmasthala ದವರೇ, Dharmasthala ದವರೇ.
ಅದೇ ಹೆಸರು ಹೆಸರು ಹೆಸರು.
ಆ ಹೆಸರಿಗೆ ಅದರಲ್ಲಿ ಬರ್ದದ್ದು ಹರ್ಷೇಂದ್ರ ಅಂತ ಹೇಳಿ ಇದದ್ದು, ಈಗ ಅವರ ಟೀಮ್ನವರು ಮಾಡಿದಂತ ಹೇಳಿ ನಾವು ಹೇಳುದು.